ಹಾಯ್ ಗೆಳೆಯರೇ, ಇವತ್ತು ನಾನು ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ನ ತಗೊಂಡು ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಅದೇನೆಂದರೆ ಅದು ನಮ್ಮ ಹತ್ರನೇ ಇರುತ್ತೆ, ಆದರೆ ಅದನ್ನು ನಾವು ಯಾರೂ ಕೂಡ ಅಷ್ಟೊಂದು ಕೇರ್ ತಗೊಂಡಿರಲ್ಲ. ಆ ವಿಷಯ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ನೀವು ಸ್ಕೂಲಲ್ಲಿ, ಲೈಬ್ರರಿಯಲ್ಲಿ, ಕೋರ್ಟಲ್ಲಿ, ಹಾಸ್ಪಿಟ್ಲಲ್ಲಿ ಈ ಮಾತನ್ನು ಕೇಳ್ತಾನೆ ಇರ್ತೀರ. ಅದೇನು ಅಂತ ಗೊತ್ತಾಯ್ತಾ? ಸೈಲೆನ್ಸ್, ಸೈಲೆನ್ಸ್, ಸೈಲೆನ್ಸ್ ಅಂತ. ಈ ಪದ ನೀವೆಲ್ಲ ಗಮನಿಸೇ ಇರ್ತೀರಲ್ವ? ಆದರೆ ಯಾರೂ ಕೂಡ ಸೈಲೆಂಟಾಗಿರೋದಕ್ಕೆ ಇಷ್ಟನೇ ಪಡಲ್ಲ ಅಲ್ಲ? ಮೇಲಾಗಿ ಆ ರೀತಿ ಹೇಳೋದನ್ನು ನೋಡಿ ಒಳಗೊಳಗನೆ ಬೈಕೊಳ್ತಾ ಇರ್ತೀರಿ. ಆದರೆ ಈ ಸೈಲೆಂಟಾಗಿರೋದ್ರ ಬಗೆಗಿನ ಪ್ರಯೋಜನವನ್ನು ಕೇಳಿದ್ರೆ ಇನ್ನು ಮುಂದೆ ನೀವು ಕೂಡ ಸೈಲೆಂಟಾಗಿರ್ತೀರ, ಪಕ್ಕದವ್ರಿಗೂ ಹೇಳ್ತೀರ ಸೈಲೆಂಟ್ ಅಂತ. ಈ ಸೈಲೆಂಟು ಸೀಕ್ರೆಟ್ನ ನೀವು ತಿಳ್ಕೊಳ್ಬೇಕು ಅಂದರೆ ಈ ಸೈಲೆಂಟ್ ವಿಡಿಯೋನ ಎಲ್ಲಿಯೂ ಕೂಡ ಬ್ರೇಕ್ ಕೊಡದೆ ನೋಡಬೇಕಾಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಈ ರೀತಿ ಎಷ್ಟು ಉಪಯುಕ್ತ ವಿಡಿಯೋಗಳು ನಿಮಗೆ ಲಭ್ಯ ಆಗ್ತವೆ ಅಂತ ಹೇಳ್ತಿದ್ದೀನಿ. ಈಗ ಸೈಲೆನ್ಸ್ ಬಗ್ಗೆ ಒಂದು ವಾಕ್ಯ ಹೇಳ್ತೀನಿ ಕೇಳಿ. ಒಬ್ಬ ಅಜ್ಞಾನಿಯನ್ನು ಅವನ ಮಾತುಗಳಿಂದಲೇ ಗುರುತಿಸ್ಬೋದು, ಅದೇ ಬುದ್ಧಿವಂತನನ್ನು ಅವನ ನಿಶಬ್ದದಿಂದ ಗುರುತಿಸಬಹುದು. ಈ ಮಾತು ಹೇಳಿದ್ದು ಯಾರು ಗೊತ್ತಾ? ಪೈಥಾಗರಸ್. ಈ ಪದದ ನಿಜವಾದ ಅರ್ಥ ಏನು ಗೊತ್ತಾ? ಯಾರಾದರೂ ಸರಿ ಯಾವಾಗ, ಎಲ್ಲಿ, ಹೇಗೆ, ಎಷ್ಟು ಸಮಯ ಮಾತಾಡಬೇಕು ಅನ್ನುವಂತಹ ವಿಷಯಗಳನ್ನು ತಿಳಿದಿರಬೇಕು. ಅದು ತಿಳ್ಕೊಂಡ್ರೆ ನಿಮ್ಮಿಂದ SUCCESSನ ದೂರ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಒಂದು ಸಾರಿ ಬಿಟ್ಟ ಬಾಣ, ಗನ್ನಿಂದ ಹೊರಟ ಬುಲೆಟ್ಟು ಹೇಗೆ ಹಿಂದಕ್ಕೆ ಬರಲ್ವೋ ಹಾಗೆ ಒಂದು ಸಾರಿ ಮಾತಾಡಿದ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಒಂದೊಂದು ಸಾರಿ ಸೈಲೆಂಟಾಗಿರೋದೇ ಕರೆಕ್ಟಾಗಿರುತ್ತೆ. ಅಲ್ಲಿ ಮಾತಾಡಬಾರದ್ದೇನಾದರೂ ಮಾತಾಡಿದ್ರೆ ಒಂದು ದೊಡ್ಡ ಸಮಸ್ಯೆನೇ ಆಗ್ಬೋದು. ಅಂದರೆ ನಿಮ್ಮ ಮಾತೇ ಸ್ಟ್ರಾಂಗು, ನಿಮ್ಮ ಮಾತೇ ವೀಕ್ನೆಸ್ ಕೂಡ. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಷ್ಟೆ. ಕೆಲವು ಜನರು ನಾವೇ ಬುದ್ಧಿವಂತರು ಅಂತ ತೋರಿಸ್ಕೊಳ್ಳೋಕ್ಕೆ ಬಾಯಿಗೆ ಬಂದಂತೆ ಮಾತಾಡ್ತಾನೆ ಇರ್ತಾರೆ. ಸೈಲೆನ್ಸ್ನಲ್ಲೇ ನಿಜವಾದ ಪವರು, ಸಕ್ಸಸ್ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ. ಎಷ್ಟೋ ಜನ ರಾಜಾದಿ ರಾಜರು, ನಾಯಕರು, ಗುರುಗಳು ತಮ್ಮ ಜೀವನ ವಿಧಾನವನ್ನು ಈ ಸೈಲೆನ್ಸ್ನಿಂದಲೇ ನಿರೂಪಿಸಿ ಸಕ್ಸಸ್ ಕೂಡ ಆಗಿದ್ದಾರೆ. ನಿಮ್ಮ ಸುತ್ತಲಿರುವವರಲ್ಲಿ ಸಕ್ಸಸ್ ಆಗಿರೋರನ್ನು ಗಮನಿಸಿದರೆ ಈ ವಿಷಯ ನಿಮಗೂ ಚೆನ್ನಾಗಿ ಅರ್ಥ ಆಗುತ್ತೆ. ಅವರು ತುಂಬ ಕಡಿಮೆ ಮಾತಾಡ್ತಿರ್ತಾರೆ. ಎಲ್ಲಿ ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅವ್ರಿಗೆ ಚೆನ್ನಾಗಿ ಗೊತ್ತು. ಹಾಗೆಯೇ ಸೈಲೆನ್ಸ್ ಆಗಿದ್ದು ಅವ್ರಿಗೆ ಬೇಕಾಗಿರೋದನ್ನು ಸಾಧಿಸ್ಕೊಡ್ತಾರೆ.
ಮತ್ತೆ ಕೆಲವರು ಲೊಡ ಲೊಡ ಅಂತ ಮಾತಾಡ್ತಾನೆ ಇರ್ತಾರೆ, ಏನು ಪ್ರಯೋಜನಕ್ಕೆ ಬರಲ್ಲ. ಸೈಲೆನ್ಸ್ ಆಗಿದ್ದವರು ಸಕ್ಸಸ್ ಆಗ್ತಾರೆ. ಹಾಗಾದರೆ ಏನಿದು SUCCESS ನಾ SECRET ಅಂತ ಯೋಚನೆ ಮಾಡ್ತಿದ್ದೀರಾ? ಸೈಲೆನ್ಸ್. ನೀವು ಕೂಡ ಸಕ್ಸಸ್ ಆಗಬೇಕು ಅಂದರೆ ಸೈಲೆನ್ಸ್ನಲ್ಲಿರುವ ಈ ಆರು ಪ್ರಯೋಜನಗಳನ್ನು ತಿಳ್ಕೋಬೇಕು. ಅದನ್ನು ತಿಳ್ಕೋಬೇಕು ಅಂದರೆ ಈ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಬೇಕು. ಹಾಗಾದರೆ ಏನು ಆ ಆರು ಪ್ರಯೋಜನಗಳು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. Number one, silence makes your opponent confused. ನಿಮ್ಮ ನಿಶಬ್ದ ನಿಮ್ಮ ಎದುರು ವ್ಯಕ್ತಿಯನ್ನು ಸಂಕೋಚ ಭಾವದಿಂದ ಇಟ್ಬಿಡ್ತದೆ. ಅದ್ಯಾಕೆ ಗೊತ್ತಾ? ಉದಾಹರಣೆಗೆ ಒಂದು ರೂಮಲ್ಲಿ ಎಲ್ಲರೂ ಸೇರಿ ಮಾತಾಡ್ತಿದ್ದಾರೆ ಅಂದ್ಕೊಳ್ಳಿ, ನೀವು ಮಾತ್ರ ಏನು ಮಾತಾಡದೆ ಸುಮ್ಮನೆ ಇದ್ದೋಗಿ. ರೂಮೆಲ್ಲ ನಿಶಬ್ದ ಆಗೋವರೆಗೂ ನೀವು ಹಾಗೇ ಸೈಲೆಂಟಾಗಿದ್ದೋಗಿ. ಆಗ ಅಲ್ಲಿರೋರ ಎಲ್ಲರ ಗಮನ ಕೂಡ ನಿಮ್ಮ ಮೇಲೆ ಬೀಳುತ್ತೆ. ನೀವು ಏಕೆ ಮಾತಾಡ್ತಿಲ್ಲ ಎಂಬ ಆಲೋಚನೆಗೆ ಹೋಗೋಗ್ತಾರೆ. ಅದು ಅಲ್ಲದೆ ನಿಮ್ಮ ಮೇಲೆ ಅಟೆನ್ಷನ್ ಬೆಳೀತದೆ. ಏನು ಯೋಚನೆ ಮಾಡ್ತಿರ್ಬೋದು ಇವನು ಎಂಬ ಪ್ರಶ್ನೆಗೆ ಜಾರ್ತಾರೆ. ಇದೇನು ಮ್ಯಾನಿಫೆಸ್ಟೇಷನ್ ಅಲ್ಲ, ಇದನ್ನೇ ಸರಿಯಾದ ಸಮಯಕ್ಕೋಸ್ಕರ ಕಾಯೋದು ಅಂತಾರೆ. ಯಾವಾಗ ರೂಮೆಲ್ಲ ನಿಶಬ್ದಕ್ಕೆ ಬರುತ್ತದೋ ಆಗ ಎಲ್ಲರ ಗಮನವೂ ನಿಮ್ಮ ಕಡೆ ಬರುತ್ತೆ. ಆಗ ನೀವು ಮಾತಾಡೋದಕ್ಕೆ ಪ್ರಾರಂಭ ಮಾಡಿ. ಆಗ ನಿಮ್ಮ ಮಾತುಗಳು ಅವ್ರಿಗೆ ಇಷ್ಟ ಆಗ್ತವೆ. ಖಂಡಿತವಾಗಿಯೂ ಅವರು ನಿಮ್ಮ ಮಾತುಗಳನ್ನು ಗೌರವಿಸ್ತಾರೆ. ಹೀಗೆ ಇದೇ ಸೂತ್ರವನ್ನು ಇಟ್ಕೊಂಡು ಗೆದ್ದಂತಹ ಗ್ರೇಟ್ ವಾರಿಯರ್ಸ್ ಸನ್ ಟ್ಯೂಸ್ ಅವ್ರ ಬಗ್ಗೆ ನಿಮ್ಗೆ ಗೊತ್ತಾ? ಅವರು ಇದೇ ಸೂತ್ರನ ಹಿಡ್ಕೊಂಡು ತನ್ನ ಶತ್ರುಗಳನ್ನು ಸದೆಬಡಿದು ನಿಲ್ತಾರೆ. ನಮ್ಮ ನಿಶಬ್ದ ನಮ್ಮ ಎದುರಾಳಿಯನ್ನು ಅನ್ಕಂಫರ್ಟಬಲ್ ಆಗಿ ಬದಲಾಯಿಸ್ಬಿಡುತ್ತೆ ಅಂತಾರೆ ಅವರು. ನಾವು ಯಾವಾಗ ಸೈಲೆಂಟಾಗಿರ್ತೀರೋ ಆಗ ನಮ್ಮ ಅಪೋಲೋ ಜನ ಅವರು ಗೋಲನ್ನು ಮರೆತು ನಮ್ಮ ಬಗ್ಗೆ, ನಮ್ಮ ಐಡಿಯಾಗಳ ಬಗ್ಗೆ, ನಮ್ಮ ಮುಂದಿನ ಕಾರ್ಯವೈಖರಿಗಳ ಬಗ್ಗೆ ಹೇಗಿರುತ್ತೆ ಅನ್ನೋ ಆಲೋಚನೆಯಲ್ಲಿ ಬಿದ್ದು ನಮ್ಮ ಕಡೆ ಗಮನ ಕೊಡೋದನ್ನು ಮರೆತ್ಬಿಡ್ತಾರೆ. ಅವ್ರ ಮೈಂಡು ಬೇರೆ ಕಡೆ ಡೈವರ್ಟ್ ಆಗುತ್ತೆ. ಆಗ ನಾವು ಅವ್ರ ಮೇಲೆ ಸುಲಭವಾಗಿ ಜಯವನ್ನು ಸಾಧಿಸ್ಬೋದು ಅಂತ ಹೇಳ್ತಾರೆ ಸನ್ ತ್ಯೂಸು. ಅವರು ಇನ್ನೂ ಒಂದು ಮಾತು ಹೇಳ್ತಾರೆ, He will win who knows when to speak and when not to speak ಅಂತ. ಅಂದರೆ ಯಾವಾಗ ಮಾತಾಡಬೇಕು, ಯಾವಾಗ ಮಾತಾಡಬಾರ್ದು ಅಂತ ತಿಳಿದವನೇ ನಿಜವಾದ ಜಯಶಾಲಿ ಅಂತ. ಇನ್ನು ಎರಡನೇ ಬೆನಿಫಿಟ್ಸ್ ನೋಡೋದಾದರೆ, silence build leaders focus.
ನಿಶಬ್ದವು ನಮ್ಮ ಏಕಾಗ್ರತೆಯನ್ನು ಬೆಳೆಸುತ್ತದೆ. ಇದರ ಬಗ್ಗೆ ಬುದ್ಧನು ಏನು ಹೇಳಿದ್ದಾನೆ ಅಂತ ನೋಡೋಣ ಬನ್ನಿ. ನೀವೇನಾದರೂ ಮಾತಾಡಬೇಕು ಅಂದ್ಕೊಳ್ಳೋಕ್ಕೂ ಮುಂಚೆ ನಿಮ್ಮ ಮನಸ್ಸಲ್ಲಿ ಮೂರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳ್ಕೋಬೇಕಂತೆ. ಆಮೇಲೆ ನೀವು ಬಾಯಿ ಬಿಚ್ಚಬೇಕಂತೆ. ಆ ಮೂರು ಪ್ರಶ್ನೆಗಳು ಏನಂದರೆ, ಮೊದಲನೆಯದು, is it valuable or worthwhile? ನೀವೇನು ಮಾತಾಡ್ತೀರಿ ಅದಕ್ಕೆ ಅಲ್ಲಿ ಪ್ರಾಮುಖ್ಯತೆ ಆಯ್ತಾ ಅಂತ ನೋಡ್ಕೋಬೇಕು. ಎರಡನೇದು, is it important to speak right now? ಈಗ ನೀವು ಮಾತಾಡೋ ಅವಶ್ಯಕತೆ ಇದೆಯಾ ಅಲ್ಲಿ ಅಂತ ನೋಡ್ಕೋಬೇಕು. ಮೂರನೆಯದು, will it make any different? ನಿಮ್ಮ ಮಾತುಗಳಿಂದ ಅಲ್ಲಿ ಏನಾದರೂ ಪರಿಸ್ಥಿತಿಯನ್ನು ಬದಲಾಯಿಸೋಕ್ಕೆ ನಿಮ್ಮ ಕೈಯಿಂದ ಸಾಧ್ಯನಾ ಅಂತ ನೋಡ್ಕೋಬೇಕು. ಈ ಮೂರು ಪ್ರಶ್ನೆಗಳ ಬಗ್ಗೆ ಆಲೋಚನೆ ಮಾಡುವ ಸಮಯಕ್ಕೆಲ್ಲ ಅಲ್ಲಿನ ವಿಷಯದ ಬಗ್ಗೆ ನಿಮಗೆ ಸಂಪೂರ್ಣವಾದ ಅರಿವು ಬಂದಿರುತ್ತೆ, ಸಂಪೂರ್ಣವಾದ ಹಿಡಿತ ನಿಮಗೆ ಬಂದಿರುತ್ತೆ. ಆಗ ನೀವು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಅಲ್ಲಿರೋ ಜನರೆಲ್ಲ ನಿಮ್ಮ ಮೇಲೇ ಫೋಕಸ್ ಆಗ್ತಾರೆ. ಹಾಗಾಗಿ ನಿಮ್ಮ ಮಾತುಗಳಿಗೆ ಅಲ್ಲಿ ಉತ್ತಮವಾದಂತಹ ಬೆಲೆನೂ ಸಿಗುತ್ತೆ ಅಂತ ಹೇಳ್ತಾರೆ ಗೌತಮ ಬುದ್ಧ ಅವರು. ಇನ್ನು ನಾಲ್ಕನೇ ಬೆನಿಫಿಟ್ ಏನಂದರೆ ಸೈಲೆನ್ಸ್ ಬಿಲ್ಡ್ಸ್ ಟ್ರಸ್ಟ್. ಈ ಥರದ ಜೊತೆ ನಮ್ಮ ಕಮ್ಯುನಿಕೇಷನ್ ಬೆಳಿಬೇಕು ಅಂದರೆ, ಅವ್ರ ಜೊತೆ ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದರೆ ನಮಗೆ ಮುಖ್ಯವಾಗಿರಬೇಕಾಗಿರುವಂತಹ ಕ್ವಾಲಿಟಿ ಏನಂದರೆ ನಂಬಿಕೆ, ಟ್ರಸ್ಟ್. ಯಾರಿಗಾದರೂ ನಿಮ್ಮ ಮೇಲೆ ಟ್ರಸ್ಟ್ ಬೆಳಿಬೇಕು ಅಂದರೆ ಮೊದಲು ನೀವು ಮಾಡಬೇಕಾಗಿರೋದು ಗುಡ್ ಲಿಸನರಾಗಿ ಕಾಣಿಸ್ಬೇಕು. ನಾವು ನಮ್ಮ ಮಾತುಗಳ ವಿಧಾನ ಜೊತೆಗೆ ನಮ್ಮ ಸೈಲೆನ್ಸ್ನ ಮ್ಯಾನೇಜರ್ನಿಂದ ನಾವು ಅವ್ರನ್ನ ಗೆಲ್ಲಬಹುದು. ಈಗ ನಿಮಗೆ ಇಲ್ಲೊಂದು ಅನುಮಾನ ಬರ್ಬೋದು, ಸೈಲೆನ್ಸ್ನ ಮ್ಯಾನೇಜರ್ನಿಂದ ಹೇಗೆ ನಾವು ಎದುರಿಸೋದು ಅಂತ. ಅದನ್ನೇ ಹೇಳ್ತೀನಿ ಕೇಳಿ. ನಿಮ್ಮ ಎದುರಿನ ವ್ಯಕ್ತಿ ನಿಮಗೆ ಏನು ಹೇಳ್ತಿದ್ದಾನೆ ಅನ್ನೋದನ್ನು ತುಂಬ ಪೇಷನ್ಸಾಗಿ ಕೇಳಬೇಕು. ಆಗ ಅವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ. ಬೇರೆಯವರು ಹೇಳುವ ಮಾತುಗಳನ್ನು ಕೇಳಿಸ್ಕೊಂಡು ಅದನ್ನು ಅರ್ಥ ಮಾಡಿಕೊಳ್ಳುವುದು ಸಣ್ಣ ವಿಷಯವೇನಲ್ಲ. ಲಿಸ್ನಿಂಗ್ ಅಂದರೆ ನೀವು ಸೈಲೆಂಟಾಗಿದ್ದು ಅವರು ಮಾತಾಡೋದನ್ನು ಕೇಳಿಸ್ಕೊಳ್ಳುವ ಹಾಗೆ ನಾಟಕ ಮಾಡೋದಲ್ಲ. ಇದರಿಂದ ಯಾವುದೇ ರೀತಿಯ ಪ್ರಯೋಜನವೂ ಇರಲ್ಲ. ನೀವು ಅವರು ಹೇಳುವ ಮಾತುಗಳ ಕಡೆ ಗಮನ ಕೊಡ್ತಾ, ಅವರ ಸುತ್ತಮುತ್ತ ವಾತಾವರಣವನ್ನು ಗಮನಿಸುತ್ತಾ ನಿಮ್ಮ ವೀಕ್ಷಣೆ ಮತ್ತು ಕೇಳಿಸಿಕೊಳ್ಳುವ ಜ್ಞಾನವನ್ನು ಎರಡನ್ನೂ ಕೂಡ ಹೆಚ್ಚಿಸ್ಕೊಳ್ಬೇಕು. ಇದೆಲ್ಲ ಕೇವಲ ಸೈಲೆಂಟಾಗಿದ್ದರೆ ಮಾತ್ರನೇ ಸಾಧ್ಯ ಆಗೋದು. ಕೆಲವು ಜನರನ್ನ ನೋಡಿರ್ತೀರ ನೀವು, ಅವ್ರಿಗೆ ಯಾರಾದರೂ ಜನ ಸಿಕ್ಕರೆ ಸಾಕು, ಅವ್ರು ಯಾರು ಏನು ಅಂತ ಯೋಚನೆ ಮಾಡದೆ ಅವ್ರ ಬಗ್ಗೆ ತಿಳ್ಕೊಳ್ದೆ ಮಾತಾಡ್ತಾನೆ ಇರ್ತಾರೆ. ಅವ್ರ ಲೈಫ್ ಹೇಗಿದೆ, ಅವ್ರ ಜೀವನ ವಿಧಾನ ಹೇಗಿದೆ ಅಂತ ಹೇಳ್ತಾನೆ ಇರ್ತಾರೆ. ಇಲ್ಲ ಅವ್ರ ಸಮಸ್ಯೆಗಳ ಬಗ್ಗೆ ಹೇಳ್ಕೊಡ್ತಿರ್ತಾರೆ. ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಇರೋಕ್ಕೆ ಆಗಲ್ಲ ಅವ್ರ ಕೈಯಲ್ಲಿ, ಅದಕ್ಕೆ ಅವರು ಮಾತಾಡ್ತಾನೆ ಇರ್ತಾರೆ. ಅದೇ ನೀವು ಯಾರನ್ನಾದರೂ ಸಕ್ಸಸ್ ಪೀಪಲ್ ಜನರನ್ನ ಅಬ್ಸರ್ವ್ ಮಾಡಿದ್ದೀರಾ? ಅವರು ಮಾತಾಡೋದಕ್ಕಿಂತ ಎದುರಾಳಿಗೆ ಪ್ರಶ್ನೆ ಕೇಳೋದೇ ಹೆಚ್ಚು. ಆ ಪ್ರಶ್ನೆಗಳನ್ನು ಕೇಳ್ತಾ ಅವ್ರಿಗೆ ಬೇಕಾಗಿರುವಂಥ ವಿಚಾರಗಳನ್ನು ತಿಳ್ಕೊಳ್ತಾ ಹೋಗ್ತಾರೆ.
ಎದುರು ವ್ಯಕ್ತಿ ಹೇಳಿದ ಮಾತುಗಳನ್ನು ಕೂಡ ಅಷ್ಟೇ ತುಂಬ ಆಸಕ್ತಿದಾಯಕವಾಗಿ ಕೇಳ್ತಿರ್ತಾರೆ. ಆಗ ಎದುರಾಳಿಗೆ ಅನಿಸುತ್ತೆ, ಈ ವ್ಯಕ್ತಿ ನನಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾನೆ ಅಂತ. ಈ ರೀತಿ ಭಾವನೆಯಿಂದ ಅವರು ಗೌರವವನ್ನು ಸಂಪಾದನೆ ಮಾಡ್ಕೊಳ್ತಾರೆ. ಇದು ಸೈಲೆನ್ಸ್ನ ಮತ್ತೊಂದು ಪ್ರಾಮುಖ್ಯತೆ. ಇನ್ನು ಐದನೇ ಬೆನಿಫಿಟ್ ಏನಂದರೆ ಸೈಲೆನ್ಸ್ ಬಿಲ್ಡ್ ಸ್ಟ್ರೆಂತ್. ನಮ್ಮಲ್ಲಿ ಸುಮಾರು ಜನರಿಗೆ ಸೈಲೆನ್ಸ್ ಆಗಿರೋದಕ್ಕೆ ಇಷ್ಟ ಇಲ್ಲ. ಸೈಲೆನ್ಸ್ ಅನ್ನೋ ಪದ ಕೇಳಿದ್ರೆ ಸಾಕು ಭಯ ಬೀಳ್ತಾರೆ. ಸೈಲೆನ್ಸ್ ಆಗಿರೋದು ಅಂದರೆ ಅವ್ರ ಪಾಲಿಗೆ ಒಂಟಿಯಾಗಿರೋದು ಅಂತ ಫೀಲ್ ಆಗ್ತಾರೆ. ಇವ್ರ ಆಲೋಚನೆ ಹೇಗಿರುತ್ತೆ ಅಂದರೆ, ಎಲ್ಲರೂ ನನ್ನೇ ನೋಡಬೇಕು, ನನ್ನ ಜೊತೆನೇ ಮಾತಾಡಬೇಕು, ನನ್ನೇ ಇಷ್ಟಪಡಬೇಕು, ನಾನೇ ಎಲ್ಲರ ಗಮನವನ್ನು ಸೆಳೆಬೇಕು ಅಂದ್ಕೊಳ್ತಿರ್ತಾರೆ. ಅದಕ್ಕೋಸ್ಕರನೇ ಅವರು ಹೆಚ್ಚೆಚ್ಚಾಗಿ ಮಾತಾಡ್ತಾನೇ ಇರ್ತಾರೆ. ಸೈಲೆನ್ಸ್ ಅನ್ನೋದು ಒಂದು ಕನ್ನಡಿ ಹಂಗೆ. ನಮ್ಮನ್ನು ನಾವು ತಿಳ್ಕೋಬೇಕು ಅಂದರೆ ಈ ಸೈಲೆನ್ಸು ತುಂಬ ಉಪಯೋಗಕ್ಕೆ ಬರುತ್ತದೆ. ಟ್ರೂ ಸೆಲ್ಫ್ನ ಜೊತೆ ಸಂಬಂಧ ಏರ್ಪಟ್ಟಾಗ ನಮ್ಮಲ್ಲಿರುವಂತಹ ಸತ್ಯ ಸಂಗತಿ ಹೊರಗೆ ಬರುತ್ತೆ. ಆವಾಗ ನಮ್ಮ ಸಂತೋಷಕ್ಕಾಗಿ ಬೇರೆಯವರ ಅಟೆನ್ಷನ್ ಅವಶ್ಯಕತೆಯೇ ಇರೋದಿಲ್ಲ. ನೀವು ಈ ರೀತಿ ಸೈಲೆಂಟ್ ಆದಾಗ ನಿನ್ನ ಜೊತೆ ಇದ್ದವರು, ನಿನ್ನ ಜೊತೆ ಮಾತಾಡುವವರು, ನಿನ್ನ ಫ್ರೆಂಡ್ಸು ಕೂಡ ನಿನ್ನ ನೋಡಿ ನಗಾಡ್ಬೋದು, ನಿಮ್ಮನ್ನು ನೋಡಿ ಬೈಕೊಳ್ಬೋದು, ನಿಮ್ಮನ್ನು ಅಪಹಾಸ್ಯ ಕೂಡ ಮಾಡ್ಬೋದು. ಆದರೂ ಅದರ ಪರಿಣಾಮ ನಿಮ್ಮ ವ್ಯಕ್ತಿತ್ವದ ಮೇಲೆ ಚೂರು ಎಳ್ಳಷ್ಟು ಕೂಡ ಬೀರಲ್ಲ. ನೀವು ನೀವಾಗಿರುವಾಗ ಏಕಾಂಗಿತನ ಅನ್ನೋದೇ ನಿಮ್ಮ ಹತ್ರ ಸುಳಿಯಲ್ಲ. ನೀನೇ ನಿನ್ನ ಬಲ, ನೀನೇ ನಿನ್ನ ಛಲ. ನೀನು ಸೈಲೆಂಟಾಗಿ ಯಾವಾಗ ಕಾಲ ಕಳಿತೀಯೋ ಆವಾಗ ನೀನು ನೀನಾಗಿರ್ತೀಯ. ಆಗ ನಿನ್ನ ನೀನು ತುಂಬ ಇಷ್ಟನೂ ಪಟ್ಕೊಳ್ತೀಯ. ಸೈಲೆನ್ಸು ಕಾನ್ಫಿಡೆನ್ಸ್ ಲೆವೆಲ್ನೂ ಕೂಡ ಬೆಳೆಸುತ್ತೆ. ಇನ್ನು ಸೈಲೆನ್ಸ್ನ ಆರನೇ benefit silence help to negotiate. ಯಾವಾಗ ನೀವು ಸೈಲೆಂಟ್ ಆಗಿರ್ತೀರೋ ಆವಾಗ ನಿಮ್ಮ ವೈಫಲ್ಯಗಳು, ನಿಮ್ಮ ಬಲ ಬಲಗಳು ಯಾರಿಗೂ ಗೊತ್ತಾಗಲ್ಲ. ನಮ್ಮ ಸೈಲೆಂಟು ನಮ್ಮ ವ್ಯಕ್ತಿತ್ವಕ್ಕೆ ಒಂದು ರಕ್ಷಾ ಕವಚದಂತೆ ಕೆಲಸ ಮಾಡುತ್ತೆ. ನಿಮ್ಮ ಸೈಲೆಂಟ್ ಹಿಂದಿನ ವ್ಯಕ್ತಿಯನ್ನು ನೋಡೋಕ್ಕೆ ಜನ ಆತುರದಿಂದ ಕಾಯ್ತಿರ್ತಾರೆ. ನಿಮ್ಮ ಆಲೋಚನೆಗಳು ಯಾವ ರೀತಿ ಇದೆ ಅಂತ ನಿಮ್ಮ ಎದುರಾಳಿಗೆ, ನಿಮ್ಮ ವಿರೋಧಿಗೆ ಅರ್ಥ ಆಗದೆ ಅವನು ವಿಲವಿಲ ಅಂತ ಒದ್ದಾಡ್ತಿರ್ತಾನೆ. ಇದೇ ಅಲ್ವಾ ಎಲ್ರಿಗೂ ಬೇಕಾಗಿರೋದು. ಒಂದ್ಸರಿ ನೀವು ಕೂಡ ಸೈಲೆಂಟ್ ಆಗಿರೋದನ್ನು ನೋಡಿ ಅದರ ಬಲ ಬಲಗಳು ಏನಂತ ನಿಮಗೂ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.